ಅಂತಂದ್ರೆ ಇದು ಕರ್ನಾಟಕದ ಎರಡನೆಯ ಒಂದು ದಸರಾ ಹಬ್ಬ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ.
ಅಂದ್ರೆ ಇದು ಕರ್ನಾಟಕದ ಎರಡನೇ ದಸರಾ ಅಂತ ಹಬ್ಬ. ಹೌದು.
ಇವು ಏಳು ಕೇರಿಗಳು ಈಗ ಅಸ್ತಿತ್ವಕ್ಕೆ ಬಂದಿರತಕ್ಕಂಥವಲ್ಲ. ಇವು Vijayanagara ಸಾಮ್ರಾಜ್ಯ ಪತನವಾದ ನಂತರ ಇಲ್ಲಿ ಏಳು ಸಾವಿರ ಬೇಡರ ಪಡೆ ಏಳು ಕೇರಿಗಳಾಗಿ ಮಾರ್ಪಾಟಾದವು.
ಹಾಂ ಸರ್. ಮಾರ್ಪಟ್ಟ.
ಬಂದೆ ಹುಲಿಗೆವ್ವ ತಾಯ ಬೇಗ ನಾನೆಂತ ಸೇವೆ ಮಾಡಲೆ.
ಮ್ಯಾಸ್ಕೇರಿಯಲ್ಲಿರ್ತಕ್ಕಂಥ ಒಂದು ದೇವಸ್ಥಾನ ಇದು.
ಹಾಂ ಸರ್.
ಮ್ಯಾಸ್ಕೇರಿಯ huligemma ಕೊಂಗಮ್ಮ ಅಂದರೆ ಈ ದೇ ಈ ಕೇರಿಯ ಪ್ರಮುಖ ದೇವತೆಗಳು ಇವರು.
ಹಾಂ ಸರ್.
Darmagudda ಕ್ಕೆ ಬಂಡಿ ಮೇಳಕ್ಕೆ ಹೋಗ್ತಕ್ಕಂಥದ್ದು. ಪಲ್ಲಕ್ಕಿ ಹೋಗ್ಬೇಕಾದ್ರೆ ಇಲ್ಲಿದ್ದು ಒಂದು ಐದುನೂರು ಹುಡುಗರು ಯುವಕರು ಅವರೆಲ್ಲ ಟೀ ಶರ್ಟು ರೆಡಿ ಮಾಡ್ಕೊಂಡು ಇಲ್ಲಿಂದ ಹೊತ್ಕೊಂಡು ಪಲ್ಲಕ್ಕಿನ ಐದು ಕಿಲೋಮೀಟರ್ ದೂರ ಹೋಗ್ತಾರೆ, ಧರ್ಮದ ಗುಡ್ಡಕ್ಕೆ ಹೋಗ್ತಾರೆ.
ಹ್ಞೂ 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 ಅಂದ್ರೆ Darmadagudda.
ಈ ದೇವಿಯ ಒಂದು ತವರ್ಮನೆ ಇದೆ. ಈ ದೇವಿಯ ತವರ್ಮನೆ ಎಲ್ಲಿದೆ ಅಂತಂದ್ರೆ ಅಮರಾವತಿ ಅಂತಂದು ಹೇಳಿ.
ಹಾಂ ಸರ್.
ಅಮರಾವತಿ ಮೊದಲಿಗೆ ಅದು ಕೂಡ ಬೇರೆ ಗ್ರಾಮ ಆಗಿತ್ತು ಅದು.
ಹಾಂ ಸರ್.
ಸರ್, ಅದು ತಾಯಮ್ಮ ದೇವಸ್ಥಾನ ಅಂತಂದು ಹೇಳಿ.
ಹಾಂ
ಬಟ್ ಈ ದೇವತೆನ ಇದಕ್ಕೆ ಹೋಗಲ್ಲ, Darmagudda ಕ್ಕೆ ಹೋಗಲ್ಲ.
ಹಾಂ ಹ್ಞೂ ಹ್ಞೂ
ಬಟ್ ಆಚರಣೆಗಳು ಮಾಡ್ತಾರೆ ಮಾಡ್ತಾರೆ.
ಕನ್ನಡ ಮಣ್ಣನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.
ಅಂದರೆ Chalamadhyama YouTube ಚಾನಲ್ಗೆ ಸ್ವಾಗತ. ನಾವಿವತ್ತು ಬಂದಿದ್ದೀವಿ Vijayanagara ಜಿಲ್ಲೆ ಹೊಸಪೇಟೆ ಹೊಸಪೇಟೆಯಲ್ಲಿ ಇರುವಂಥ ಒಂದು Hampi ಕಾಲದಲ್ಲಿ ಆಚರಣೆ ಮಾಡ್ತಕ್ಕಂಥ ಎರಡನೇ ದಸರಾ ಎಂದೇ ಪ್ರಸಿದ್ಧಿ ಆಗಿರುವಂತಹ ಆ ಹಬ್ಬ ಮಾಡ್ಕೊಂತ ಬರ್ತಾ ಇದ್ದಾರೆ. ನಮ್ಮ ಜೊತೆ ಇದ್ದಾರೆ ತಾರಹಳ್ಳಿ ಹನುಮಂತಪ್ಪ ಸರ್ ಅಂತಂದೇಳಿ ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಬನ್ನಿ, ಅವ್ರನ್ನ welcome ಮಾಡೋಣ. ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್ ನಿಮ್ಮ ಪರಿಚಯ?
ಸರ್ ನನ್ನ ಹೆಸರು ಡಾಕ್ಟರು ತಾರಿಹಳ್ಳಿ ಹನುಮಂತಪ್ಪ ಅಂತಂದೇಳಿ.
ಹಾಂ ಸರ್.
ನಾನು ಪ್ರೊಫೆಸರು ಕನ್ನಡ ವಿಶ್ವವಿದ್ಯಾಲಯ Hampi ಯಲ್ಲಿ.
ಹಾಂ ಸರ್.
ನಮ್ಮದು ವಿಭಾಗ ಅಲ್ಲಿ ಮಾನವಶಾಸ್ತ್ರ ವಿಭಾಗ.
ಹಾಂ ಸರ್.
ಈಗ ನಾವು ನೆಲೆಸಿರ್ತಕ್ಕಂಥದ್ದು ಹೊಸಪೇಟೆಯಲ್ಲಿ.
ಹಾಂ ಸರ್.
ಹೊಸಪೇಟೆ ಅಂತಂದರೆ ನಮ್ಮ ನಾವು ಮೂಲತಃ ನಾವು ನಾಯಕ ಜನಾಂಗದವ್ರು. ನಾವು ನಾಯಕ ಜನಾಂಗದವರಾಗಿರೋದ್ರಿಂದ ನಾವು ಇಲ್ಲಿ ನಮ್ಮ ಹೊಸಪೇಟೆ ಇಲ್ಲಿ ನಾಯಕರ ಏಳು ಕೇರಿಗಳು.
ಹಾಂ ಸರ್. ಹಾಂ ಸರ್.
ಇವು ಏಳು ಕೇರಿಗಳು ಈಗ ಅಸ್ತಿತ್ವಕ್ಕೆ ಬಂದಿರತಕ್ಕಂಥವಲ್ಲ. ಇವು Vijayanagara ಸಾಮ್ರಾಜ್ಯ ಪತನವಾದ ನಂತರ ಇಲ್ಲಿ ಏಳು ಸಾವಿರ ಬೇಡರ ಪಡೆ ಏಳು ಕೇರಿಗಳಾಗಿ ಮಾರ್ಪಾಟಾದವು ಮಾರ್ಪಾಟಾದ್ವು ಇಲ್ಲಿ.
ಹಾಂ ಸರ್. ಮಾರ್ಪಟ್ಟ. ಹ್ಞೂ ಹ್ಞೂ
ಯಾಕಂದರೆ ಒಂದೇ ಕೇರಿ ಅಂತಂದರೆ ಇಡೀ ಎಲ್ಲರನ್ನ ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಹ್ಞೂ
ಹಂಗಾಗಿ ಭಾಳ ವಿಶಾಲವಾಗಿರ್ತಕ್ಕಂಥ ಒಂದು ಇದರಲ್ಲಿ ಏಳು ಕೇರಿಗಳು ನಿರ್ಮಾಣ ಮಾಡಿರ್ತಕ್ಕಂಥದ್ದು.
ಹ್ಞೂ
ಒಂದೊಂದು ಕೇರಿಯಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಮನೆತನಗಳು.
ಇಲ್ಲಿ.
ಹೌದು.
ಹ್ಞೂ ಹ್ಞೂ
ಉದಾಹರಣೆಗೆ ಈಗ ನೀವು ಮ್ಯಾಸ್ಕೇರಿ ನೀವು ತೊಗೊಂಡ್ರೆ ಇಲ್ಲಿ ತಾರಳ್ಯರು, ಆಮೇಲೆ ಗುಜಲಾರು, ಆಮೇಲೆ ಗಿಂಜೆಯರು.
ಹ್ಞೂ ಹ್ಞೂ ಎಷ್ಟು ಸರ್ ಅವು ಏಳು ಕೆರೆ ಅಂದರೆ ಯಾವ್ಯಾವ ಸರ್ ಅವು ಬರೋದು?
ಸರ್ ಏಳು ಕೇರಿ ಅಂತಂದರೆ ಒಂದು ಮ್ಯಾಸ್ಕೇರಿ, ಎರಡನೇದು ತಳವಾರ ಕೇರಿ, ಮೂರನೇದು ಚಿತ್ರಕೇರಿ, ನಾಲ್ಕನೇದು ಉಕ್ಕಡಕೇರಿ, ಐದನೇದು ಜಮ್ಮನಹಳ್ಳಿ ಕೇರಿ, ಆರನೇದು ಬಾಣದ ಕೇರಿ, ಏಳನೇದು ಬಂಡೆಕೇರಿ ಬಂಡೆಕೇರಿ.
ಹ್ಞೂ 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 ಹಾಂ ಸರ್. ಹ್ಞೂ ಹಾಂ ಸರ್. ಏಳನೇದು ಬಂಡೆಕೆರೆ. ಹ್ಞೂ ಹ್ಞೂ
ಈ ಏಳು ಕೇರಿಗಳು ಪ್ರಮುಖವಾಗಿ ಈ ಏಳು ಕೇರಿಗಳಲ್ಲಿ ನೆಲೆಸಿರ್ತಕ್ಕಂಥದ್ದು ಈ ಬೇಡ ಜನಾಂಗ.
ಬೇಡ ಜನಾಂಗ.
ಇವರ ಮೂಲ ಪ್ರವೃತ್ತಿ ಕೃಷಿ.
ಹ್ಞೂ
ಕೃಷಿ ಮಾಡಬೇಕು, ಅದರಿಂದನೇ ಬದುಕಬೇಕು. ಇವತ್ತಿಗೆ ಇವರ ಮೂಲ ಪ್ರವೃತ್ತಿ ಕೃಷಿ.
ಹ್ಞೂ
ಶೇಕಡ ಎಂಬತ್ತು ಪರ್ಸೆಂಟ್ ಇವತ್ತಿಗೂ ಕೂಡ ನಮ್ಮ ಕೇರಿಗಳಲ್ಲಿ ಎತ್ತು ಬಂಡಿಗಳು ಇರ್ ಇರ್ತಕ್ಕಂಥದ್ದು.
ಹ್ಞೂ
ಮತ್ತು ರೈತಾಪಿ ಜನಾಂಗನೇ ಇರ್ತಕ್ಕಂಥದ್ದು.
ಹ್ಞೂ
ಹಾಗಾಗಿ ಭಾಳ ವಿಶಿಷ್ಟವಾಗಿ ನಮ್ಮ ಹೊಸಪೇಟೆ ನಾಯಕರು Dasara ಹಬ್ಬವನ್ನು ಗ್ರ್ಯಾಂಡ್ ಮಾಡ್ತಾರೆ.
ಹ್ಞೂ
ಎಷ್ಟು ಗ್ರ್ಯಾಂಡ್ ಗ್ರ್ಯಾಂಡ್ ಮಾಡ್ತಾರೆ ಅಂತಂದರೆ ಇದು ಕರ್ನಾಟಕದ ಎರಡನೆಯ ಒಂದು Dasara ಹಬ್ಬ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ.
ಅಂದ್ರೆ ಇದು ಕರ್ನಾಟಕದ ಎರಡನೇ Dasara ಅಂತ ಹಬ್ಬ. ಹೌದಾ ಸರ್?
ಅಷ್ಟು ಭಾಳ ವಿಜೃಂಭಣೆಯಿಂದ ಪ್ರತಿಯೊಂದು ಕೇರಿಯಲ್ಲಿ ನೀವು ಅವತ್ತು ನೋಡಬೇಕು. ಆ ರೀತಿಯ ಒಂದು ವೈಭವೀಕರಣ ಬೇರೆ ಎಲ್ಲೂ ನಾವು ನೋಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಪ್ರತಿಯೊಂದು ಕೇರಿಯ ಅಮ್ಮನ ಒಂದು ಏನು ಪಲ್ಲಕ್ಕಿಯ ಮುಂದೆ ಇಲ್ಲಿ ಡೊಳ್ಳು ಕುಣಿತ ಇರ್ತಕ್ಕಂಥದ್ದು ನಾವು ನೋಡ್ತಿದ್ದೀವಿ.
ಹ್ಞೂ
ನಾವು ಇವತ್ತು ಕೋಲಾಟ ಆಡ್ತಕ್ಕಂಥದ್ದು, ಭಜನೆ ತಂಡ ಇರ್ತಕ್ಕಂಥದ್ದು, ಬೆಂಕಿ ಭರಾಟೆ, ಮತ್ತು ಬಂಡಿಯನ್ನು ಕಣ್ಣಿಗೆ ನಾವು ಬಟ್ಟೆ ಕಟ್ಟಿಕೊಂಡು ನಮ್ಮ ರೈತಾಪಿ ಜನಾಂಗದವರು ಬಂಡಿ ಬಿಚ್ಚಿ ಮತ್ತು ಬಂಡಿ ತೋರಿಸ್ತಕ್ಕಂಥದ್ದು.
ಹ್ಞೂ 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 ಅಂದ್ರೆ ಆಗಿನ ಕಾಲದಾಗ ಬರತಕ್ಕಂಥ ಹಬ್ಬ ಆಚರಣೆಗಳು ಈಗಲೂ ಮಾಡ್ತಾ ಇದ್ದಾರೆ.
ಧರ್ಮ ಎಲ್ಲ ಇವತ್ತಿಗೂ ನಮ್ಮ ನಮ್ಮ ನಾಯಕ ಜನಾಂಗ ಬುಡಕಟ್ಟು ಸಂಸ್ಕೃತಿಯನ್ನು ಇವತ್ತಿಗೆ ಉಳಿಸಿಕೊಂಡು ಬಂದಿದೆ.
ಹ್ಞೂ
ಹೊಸಪೇಟೆಯಲ್ಲಿ ಜಾಗತೀಕರಣ, ಆಧುನೀಕರಣ, ನಗರೀಕರಣ, ಯಾಂತ್ರೀಕರಣ ಎಷ್ಟೇ ದಾಳಿ ಮಾಡಿದರೂ ಕೂಡ ನಮ್ಮ ನಾಯಕ ಜನಾಂಗ ಇವತ್ತಿಗೂ ಕೂಡ ತನ್ನದೇ ಆದ ಬುಡಕಟ್ಟು ಸಂಸ್ಕೃತಿಯನ್ನು ಉಳಿಸ್ಕೊಂಡು ಬಂದಿದೆ.
ಹ್ಞೂ ಹ್ಞೂ
ಈ ಬುಡಕಟ್ಟು ಸಂಸ್ಕೃತಿಯನ್ನು ಯಾವುದೇ ಆಧುನೀಕರಣ ಅಂತವು ನೂರು ಬಂದರೂ ಕೂಡ ನಮ್ಮ ಬುಡಕಟ್ಟು ಸಂಸ್ಕೃತಿಯನ್ನು ಅಳಿಸಿ ಹಾಕಕ್ಕೆ ಸಾಧ್ಯನಿಲ್ಲ.
ಸಾಧ್ಯನೇ ಇಲ್ಲ.
ಆದರೂ ನಾವು ಪ್ರತಿ ವರ್ಷ ನಮ್ಮ ಒಂದು ಈ ಒಂದು ಸಂಸ್ಕೃತಿಯನ್ನು ಅಂದರೆ ನಮ್ಮ ಕೇರಿಯ ಪ್ರ ನಮ್ಮ ವಾರ್ಷಿಕ ಒಂದು ಇದರಲ್ಲಿ ನಾವು ಎಲ್ಲ ರೀತಿಯ ಒಂದು ಆಚರಣೆಗಳಲ್ಲಿ ಕೂಡ ನಾವು ಭಾಳ ವಿಜೃಂಭಣೆಯಿಂದ ಎಲ್ಲ ಕೇರಿಗಳಲ್ಲಿ ಮಾಡ್ತಕ್ಕಂಥದ್ದು.
ಹಾಂ ಸರ್.
ಹಬ್ಬ ಆಗಿರ್ಬೋದು, ಹರಿದಿನ ಆಗಿರ್ಬೋದು, ಜಾತ್ರೆ ಆಗಿರ್ಬೋದು, ಉತ್ಸವ ಆಗಿರ್ಬೋದು, ಪ್ರತಿಯೊಂದು ಕೂಡ ವಿಜೃಂಭಣೆಯಿಂದ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ನಾನು ನಿಮಗೆ ಎಲ್ಲ ಒಂದಷ್ಟು ಕೇರಿ ದೇವತೆಗಳ ಪರಿಚಯ ಮಾಡಿಸ್ಕೊಡ್ತೀನಿ, ಬರ್ಬೋದು ನೀವು.
ಹ್ಞೂ ಓಕೆ ಸರ್.
ಬನ್ನಿ ಸರ್, ಹೋಗೋಣ ಬನ್ನಿ ಸರ್, ಬನ್ನಿ ಸರ್.
ಸರ್ ಆಯ್ತು. ಹ್ಞೂ ಓಕೆ.
ಇವರು ತಾರಳಿ ಜಮ್ಮೆ ಅಂತಂದೇಳಿ ಇವರು ಮ್ಯಾಸ್ಕೇರಿ ಯಜಮಾನ್ರು, ಇದೇ ಕೇರಿ ಯಜಮಾನ್ರು.
ಹಾಂ ಸರ್. ಹಾಂ ಸರ್, ನಮಸ್ಕಾರ ಸರ್. ಹಾಂ ಸರ್.
ಇವರು ತಾರಳ್ಳಿ ಜಂಬೆ ಅಂತಂದೇಳಿ ಇವರು ಕೂಡ ಇಲ್ಲೇ ಮ್ಯಾಸ್ಕೇರಿ ಯಜಮಾನ್ರು.
ಹಾಂ ಸರ್. ಹ್ಞೂ ನಮಸ್ಕಾರ ಸರ್.
ಮತ್ತು ಇವರು ಹನುಮಂತಪ್ಪ ಅಂತಂದೇಳಿ ಈ ಕೇರಿಯ ಈ ಕೇರಿಯ ಒಬ್ಬ ಹಿರಿಯ ವ್ಯಕ್ತಿ.
ಹಾಂ ಸರ್, ನಮಸ್ಕಾರ ಸರ್. ಹ್ಞೂ ಹಿರಿಯರು. ಹಾಂ ಹಾಂ ಸರ್.
ಇವರು ಆನಂದ ಅಂತಂದೇಳಿ ಇಲ್ಲಿ ಇವರು ಕೂಡ ಈ ಒಂದು ಕೇರಿಯ ಪ್ರಮುಖರು.
ನಮಸ್ಕಾರ ಸರ್. ಹಾಂ ಸರ್.
ಈಗ ಇವರಿಬ್ಬರು ಯಜಮಾನ್ರು ಅದಾರೆ. ಇನ್ನು ಉಳಿದ ಯಜಮಾನ್ರು ಕೂಡ ಒಂದೊಂದು ಬನಕಟ್ಟಿಗೆ ಒಂದೊಂದು ಎರಡು ಇಬ್ಬಿಬ್ಬರು ಯಜಮಾನ್ರು ಅಂತಂದೇಳಿ ಅವರೆಲ್ಲರೂ ಈಗ ಅಮ್ಮನ ಕಳ್ಸೋಕೆ ಬರೋ ಒಂದು ವ್ಯವಸ್ಥೆಯಲ್ಲಿ ಇದಾರೆ.
ಹ್ಞೂ ಹಾಂ ಸರ್. ಇವಾಗ ಅಂದರೆ ಈ ಹಬ್ಬ ಆಚರಣೆ ಮಾಡ್ತಕ್ಕ ಮಾಡ್ತಕ್ಕಂಥ ಸಮಯದಲ್ಲಿ ಎಲ್ಲರೂ ಒಗ್ಗಟ್ಟಾಗೆ ನೀವು ಮಾಡೋದು ಸರ್ ಹಬ್ಬ ಆಚರಣೆ
ಹೌದೌದು, ಒಗ್ಗಟ್ಟಾಗೆ ಮಾಡೋದು.
ಎಲ್ ಎಲ್ಲರೂ
ಪ್ರತಿ ವರ್ಷದಾಗ ದ Dasara ಟೈಮ್ನಲ್ಲಿ ಬ ಹಾಂ ಹಾಂ ಹ್ಞೂ ಹೋಗೋಣ ಸರ್ ಹಂಗಂದ್ರೆ.
ಪ್ರತಿ ವರ್ಷನ Dasara ಟೈಮ್ನಲ್ಲಿ ಪ್ರತಿ ವರ್ಷನೇ ಮಾಡೋದು.
ಬನ್ನಿ ಸರ್, ಬನ್ನಿ ಸರ್, ಬರ್ತೀವಿ.
ಹ್ಞೂ
ಮ್ಯಾಸ್ಕೇರಿಯಲ್ಲಿರ್ತಕ್ಕಂಥ ಒಂದು ದೇವಸ್ಥಾನ ಇದು.
ಹಾಂ ಸರ್.
ಮ್ಯಾಸ್ಕೇರಿಯ huligemma ಕೊಂಗಮ್ಮ ಅಂದರೆ ಈ ದೇ ಈ ಕೇರಿಯ ಪ್ರಮುಖ ದೇವತೆಗಳು ಇವರಿಬ್ಬರು.
ಹಾಂ ಸರ್. ಹ್ಞೂ ಹ್ಞೂ
ಮ್ಯಾಸ್ಕೇರಿಯ huligemma ಮತ್ತು ಕೊಂಗಮ್ಮ.
ಹ್ಞೂ
ಯಾವುದೋ ಕೇರಿಗಳಲ್ಲಿ ಕೂಡ ನಾವು ಗಂಡು ದೇವರ ಒಂದು ಗುಡಿಗಳನ್ನ ನಾವು ನಿರ್ಮಾಣ ಮಾಡಿಲ್ಲ.
ಹ್ಞೂ
ಪ್ರತಿಯೊಂದು ಕೇರಿಗಳಲ್ಲಿ ಕೂಡ ಹೆಣ್ಣು ದೇವತೆಗಳೇ ಇರ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ನಾವು ನೋಡ್ಬೋದು. ನಾವು ಈಗ ಇದು huligemma ಕೊಂಗಮ್ಮ ಅಂತಂದೇಳಿ ಇವತ್ತು ಅವರು ಏನಾಗುತ್ತೆ ಊರಾಡ್ಕೊಂತಾರೆ.
ಹ್ಞೂ ಇಲ್ಲಿದ್ದ.
ಬಟ್ ಬೇರೆ ದಿನದಲ್ಲಿ ಬೇರೆ ದಿನದಲ್ಲಿ ನೀವು ಏನೋ ಎಷ್ಟು ನಾವು ದುಡ್ಡು ಕೊಟ್ಟರು ಕೂಡ ಅವರು ಹೊರಕೊಂಡಲ್ಲ. ಅವರು ಬಿಡಿ ದಿನದಲ್ಲಿ ಎಲ್ಲಿಗೂ ಬರಲ್ಲ, ಎಲ್ಲಿಗೂ ಹೊರಡಲ್ಲ, ಆ ಜಗಲಿಯಲ್ಲಿ ಇರ್ತಾರೆ ಅವರು.
ಹೌದು ಸರ್. ಹಾಂ ಹ್ಞೂ ಹ್ಞೂ ಹ್ಞೂ
ಅವ್ರು ಹೊರಡ ಹೊರಕೊಂಡದಂತಂದ್ರೆ ಇದು Dasara ಹಬ್ಬದಲ್ಲಿ. Dasara ಹಬ್ಬದಲ್ಲಿ ಅಂದರೆ ಒಂಬತ್ತು ದಿನ ಊರಾಡ್ತಕ್ಕಂಥದ್ದು, ಮತ್ತು ಒಂಬತ್ತು ದಿನ ನವರಾತ್ರಿ ಪೂಜೆ ಕೂಡ್ತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಆಮೇಲೆ Darmagudda ಕ್ಕೆ ಬಂಡಿ ಮಿಡಿಯಕ್ಕೆ ಹೋಗ್ತಕ್ಕಂಥದ್ದು. ಪಲ್ಲಕ್ಕಿ ಹೋಗ್ಬೇಕಾದ್ರೆ ಇಲ್ಲಿದ್ದು ಒಂದು ಐದುನೂರು ಹುಡುಗರು ಯುವಕರು ಅವರೆಲ್ಲ ಟೀ ಶರ್ಟು ರೆಡಿ ಮಾಡ್ಕೊಂಡು ಇಲ್ಲಿಂದ ಹೊತ್ಕೊಂಡು ಪಲ್ಲಕ್ಕಿನ ಐದು ಕಿಲೋಮೀಟ್ರ್ ದೂರ ಹೋಗ್ತಾರೆ, ಧರ್ಮದ ಗುಡ್ಡಕ್ಕೆ ಹೋಗ್ತಾರೆ.
ಹ್ಞೂ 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 ಅಂದ್ರೆ Darmadagudda.
ಧರ್ಮದ ಗುಡ್ಡಕ್ಕೆ ಹೋಗಿ ಅಲ್ಲಿ ಬಂಡಿ ಮುಡಿದು ಅಲ್ಲಿ ಬಂಡಿ ಮುಡಿದ ನಂತರ ವಾಪಸ್ ಬಂದು ನಮ್ಮದೊಂದು ಗಡಿ ಭಾಗ ಅಂತಂದೆ ನಾನು ನಿಮಗೆ, ಉಕ್ಕಡ ಅಂತಂದು ಹೇಳಿ.
ಹಾಂ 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 ಹ್ಞೂ
ಉಕ್ಕಡ ಅಂತಂದರೆ ಅದಕ್ಕೆ ನಮಗೆ ಗಡಿ ಭಾಗ ನಮ್ಮದು.
ಹ್ಞೂ
ಇಲ್ಲಿಂದ ನಾವು ಈ ದೇವತೆ ಕಳಿಸ್ಬೇಕಾದ್ರೂ ಒಂದು ಗಡಿ ಅಲ್ಲಿಗೆ ಅಲ್ಲಿಗೆ ಹೋಗೋದು ನಾವು, ಅಲ್ಲಿ ಬಿಟ್ಟು ಮುಂದಕ್ಕೆ ಹೋಗಲ್ಲ.
ಹ್ಞೂ ಅಂದ್ರೆ ಇವಾಗ ಈ ದೇವತೆದು ಬಂದ್ಬಿಟ್ಟು ವಿಶೇಷತೆ ಏನು ಸರ್ ಈ ಹಬ್ಬ ಆಚರಣೆದಾಗ ಈ ದೇವತೆ ಒಂದೇ?
ಸರ್, ಈ ಹಬ್ಬದಲ್ಲಿ ಏನು ಮುಖ್ಯ ಪ್ರಮುಖವಾಗಿ ಏನಂತಂತಂದರೆ ಇದು ಪ್ರತಿ ವರ್ಷವೂ ಇದು ಪುರಾಣ ಪುರಾತನ ಕಾಲದಿಂದಲೂ ಮಾಡ್ಕೊಂಬಂದಿರತಕ್ಕಂಥ ಒಂದು ಸಂಸ್ಕೃತಿ.
ಹ್ಞೂ
ಪುರಾತನ ಕಾಲದಿಂದಲೂ ಈ ದೇವತೆನ ಒಂದತ್ರ ಕೂಡಿಸ್ಬಾರ್ದು, ಅವರು ಹೊರ ಕೊಂಡಿಸ್ಬೇಕು ಮತ್ತು ಹೊರಗೆ ಜಗತ್ತು ನೋಡಬೇಕು.
ಹ್ಞೂ ಹ್ಞೂ
ನಮ್ಮ ಇಡೀ ನಮ್ಮ ಏಳು ನಮ್ಮ ಕೇರಿಗೆಲ್ಲ ಪ್ರತಿಯೊಂದು ಮನೆಗೆ ಹೋಗಿ ಬರಬೇಕು.
ಹ್ಞೂ
ಅದ್ರ ಮೂಲಕ ನಮಗೆ ನಮಗೆ ಏನೇ ನಮಗೆ ಒಂದು ಮೂಲವಾಗಿರ್ತಕ್ಕಂಥ ನಮ್ಮದು ಕೃಷಿ, ನಮ್ಮದು ಕೃಷಿಯ ಚೆನ್ನಾಗಿ ನಮಗೆ ಬೆಳೆ ಬರಬೇಕು.
ಹ್ಞೂ
ಮತ್ತು ಇಲ್ಲಿರ್ತಕ್ಕಂಥವ್ರಿಗೆ ಯಾರಿಗೆ ಯಾವುದು ರೋಗಗಳು ಬರಬಾರ್ದು.
ಹ್ಞೂ ಹ್ಞೂ
ಮತ್ತು ಕೊರೋನಾ ಇತ್ಯಾದಿ ಬೇರೆ ಬೇರೆ ರೋಗಗಳು ಏನು ಅವಶ್ಯವಲ್ಲ ಇಲ್ಲಿ ಕೂಡ ಆ ರೀತಿ ಯಾವುದು ನಮಗೆ ಎಲ್ಲ ಒಟ್ಟು ದುಷ್ಟಶಕ್ತಿಯನ್ನು ಸದಿಬಡಿತಕ್ಕಂಥದ್ದು, ದೈವಶಕ್ತಿಯನ್ನು ಎತ್ತತಕ್ಕಂಥದ್ದು ಈ ಒಂದು ದೈವ ದೈವದ ಮೂಲಕ ನಾವು ಇಲ್ಲಿ ಕಾಣ್ತೀವಿ.
ಚೆನ್ನಾಗೇ ಹ್ಞೂ ಓಕೆ ಸರ್.
ಈಗ ಹೋದ್ರೆ ಬನ್ನಿ ಬರ್ರಿ. ಈಗ ರೆಡಿ ಮಾಡ್ತಕ್ಕಂಥದ್ದು ದೇವ್ರನ್ನ ಅಲಂಕಾರ ಮಾಡ್ತಾ ವಿಧಿ ವಿಧಾನಗಳು ಹೆಂಗದ ನೋಡ್ರಿ ಇಲ್ಲಿ.
ಇವಾಗ ಅಲಂಕಾರ ಮಾಡ್ತಾ ಇದಾರಲ್ಲ ಸರ್?
ಕುಂಬಳಕಾಯಿ
ಹಾಂ ಹಾಂ
ಬರ್ರಿ. ಏ ಅವ್ರು ಅವ್ರು
ಇವಾಗ ಅಂದ್ರೆ ಅಮ್ಮ ಬರೋಕ್ಕೋಸ್ಕರ ಇದು ನೀರು ಹಾಕೋದ ಸರ್?
ನೋಡ್ರಿ ನೀವು ಪ್ರತಿಯೊಬ್ಬರು ಇಲ್ಲಿ ಹಾಕೋರು ಪ್ರತಿಯೊಂದು ಮನೆಯಿಂದನೂ
ಹಾಂ ಹಾಂ ಅಂದ್ರೆ ಪ್ರತಿ ಕೇರಿಗೂ ಇದೇ ಥರನೇ?
ಸೇಮ್ ಆ್ಯಸ್ it is ಪ್ರತಿಯೊಂದು ಕೇರಿಯಲ್ಲೂ ನೋಡು.
ಹೌದು ಸರ್. ಹ್ಞೂ ಹ್ಞೂ
ಒಂದು ಒಬ್ರು ಅಲ್ಲಿಗೆ ಬಿಡಿಯೋರು, ಪಲ್ಲಕ್ಕಿ ಓರೋರು, ಛತ್ರಿ ಹಿಡಿಯೋರು, ಮತ್ತು ಸೋಮನ ಪದಾರ್ಥ ಅಂತ ಒಂದೊಂದು ತಂಡ ಐತೆ.
ಹಾಂ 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 ಹಾಂ
ಇದು ಗುಡ್ಡೆಕಲ್ಲು ಅಂತಂದೇಳಿ ಮ್ಯಾಸ್ಕೇರಿ ಅದು.
ಹಾಂ ಸರ್.
ಇದು ದೇವತೆ ಮಾಡ್ಬೇಕಾದ್ರೆ ಈ ಗುಡ್ಡೆಕಲ್ಲು ಪೂಜೆ ಮಾಡಿನೇ ಹೋಗ್ಬೇಕು. ಕೆಲವರು ಈಗ ಇದನ್ನ ಈ ಗುಡ್ಡೆಕಲ್ಲಿಗೆ ಭೂಮಿ ತಾಯಿ ಅಂತ ಕರೀತಾರೆ, ಕೆಲವರು ಕೆಲವರು ಬರ್ಮಪ್ಪ ದೇವರು ಅಂತ ಕರೀತಾರೆ.
ಹಾಂ ಸರ್. ಹಾಂ ಹಾಂ ಹಾಂ
ಈ ರೀತಿ ಒಂದು ಪ್ರತಿಯೊಂದು ಕೇರಿಯಲ್ಲೂ ಕೂಡ ಒಂದು ಗುಡ್ಡೆಕಲ್ಲು ನಾವು ನೋಡ್ತೀವಿ. ನಾವು ಗುಡ್ಡೆಕಲ್ಲು ವಿಶಿಷ್ಟ ಪೂಜೆ ಇದು.
ಹ್ಞೂ ಹ್ಞೂ ಹಾಂ
ಈ ಗುಡ್ಡೆಕಲ್ಲು ಪೂಜೆ ಮಾಡಿದ ನಂತರ ಹೋಗ್ಬೇಕು ಮುಂದಕ್ಕೆ.
ಸಾಬಾನದಾಗೆ ಎಡೆ ಬಂದೆ ನಾನೆಂತ ಸೇವೆ ಮಾಡಲೆ. ಸಾಬಾನದಾಗೆ ಎಡೆ ಬಂದೆ ಹುಲಿಗೆವ್ವ, ತಾಯ ಸತಗೆ ಬೇಗ ನಾನೆಂತ ಸೇವೆ ಮಾಡಲೆ.
ನಂಬೆಯ
ಬಂದೆ ತುಂಬಿದ ಕ್ಯಾದಿಗೆ ಬಂದೆ, ಗಂಗಾಳದಾಗ ಎಡೆ ಬಂದೆ ನಾನೆಂತ ಸೇವೆ ಮಾಡಲೆ. ಗಂಗಾಳದಾಗ ಎಡೆ ಬಂದೆ ನಾನೆಂತ ಸೇವೆ ಮಾಡಲೆ.
ಆಕೆನೆ
ಹುಲಿಗೆವನ ಶಿವಪೂಜೆ ಮಾಡಲು ಹೋದೆ, ಆಕಾಶದ ಗಂಟೆ ಗಣಲಂದೆ ನಾನೆಂತ ಸೇವೆ ಮಾಡಲೆ. ಆಕಾಶದ ಗಂಟೆ ಗಣಲಂದೆ ನಾನೆಂತ ಸೇವೆ ಮಾಡಲೆ.
ಈಗ ಮ್ಯಾಸ್ಕೇರಿಯ huligemma ಕೊಂಗಮ್ಮ ದೇವತೆಯ ಒಂದು ಪಲ್ಲಕ್ಕಿ ಈಗ ಊರಾಟಕ ಹೊರಟಿದೆ. ಊರಾಟಕ ಹೊರಡುವ ಹೊರಡುವಕ್ಕಿಂತನೂ ಮುಂಚಿತವಾಗಿ ಈ ದೇವಿಯ ಒಂದು ತವರ್ಮನೆ ಇದೆ.
ಹಾಂ ಸರ್.
ಈ ದೇವಿಯ ತವರ್ಮನೆ ಎಲ್ಲಿದೆ ಅಂತಂದ್ರೆ ಅಮರಾವತಿ ಅಂತಂದು ಹೇಳಿ.
ಹಾಂ ಸರ್.
ಅಮರಾವತಿ ಮೊದಲಿಗೆ ಅದು ಕೂಡ ಬೇರೆ ಗ್ರಾಮ ಆಗಿತ್ತು ಅದು.
ಹಾಂ ಸರ್.
ಅಂದ್ರೆ ಅದು ಕೂಡ ಒಂದು ಪುರಸಭೆ ಆಗಿತ್ತು. ಅಂತ ಒಂದು ಅಮರಾವತಿಯಲ್ಲಿ ಈಕೆಯ ತವರ್ಮನೆ ಇದೆ.
ಹಾಂ.
ಅಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ಮನೆತನಗಳು ಕೂಡ ಅಲ್ಲಿ ಅಲ್ಲಿರ್ತಕ್ಕಂಥದ್ದು ಉಂಟು.
ಹ್ಞೂ. ಹಾಂ ಸರ್.
ಅಲ್ಲಿರ್ತಕ್ಕಂಥ ಮನೆತನಗಳು ನಮ್ಮವಾಗಿರೋದ್ರಿಂದ ಮತ್ತು ತವರ್ಮನೆ ಇರೋದ್ರಿಂದ ಫಸ್ಟ್ ಹೋಗಿ ಅಲ್ಲಿ ಕುಳಿತುಕೊಂಡು ಅವ್ರ ಅವ್ರಿಗೆಲ್ಲರಿಗೆ ಇಲ್ಲಿಂದ ಹೋಗಿರ್ತಕ್ಕಂಥವ್ರು ಪಲ್ಲಕ್ಕಿ ಬರ್ತಕ್ಕಂಥವ್ರಿಗೆ, ಮತ್ತೆ ಸೋಮವಾರ ಪದಾರ್ಥಕ್ಕಂಥವ್ರಿಗೆ, ಮತ್ತೆ ಈಗ ಆಮೇಲೆ ಏನು ಅಡಿಗೆ ಬೆಳಿತಕ್ಕಂಥವ್ರಿಗೆ, ಇವರೆಲ್ಲರಿಗೆ ಊಟದ ವ್ಯವಸ್ಥೆ ಮಾಡ್ತಾರೆ ಅಲ್ಲಿ.
ಹಾಂ. ಹಾಂ ಸರ್. ಹ್ಞೂ. ಹಾಂ. ಹಾಂ ಸರ್.
ಊಟ ಊಟದ ವ್ಯವಸ್ಥೆ ಆದ ನಂತರ ಒಂದು ಇಪ್ಪತ್ತೈದು ಮನೆಗಳನ್ನಲ್ಲಿ ಊರಾಡಿ ಸಂಜೆಯ ಮೂಮೆಂಟ್ ನಾಲ್ಕೂವರೆ ಐದು ಗಂಟೆ ಪುನಃ ಬಂದು ಈ ದೇವತೆ ಇಲ್ಲಿ ಬಂದು ಕೂಡ್ತಾಳೆ ಸರ್.
ಹಾಂ ಸರ್. ಅಂದರೆ ಈ ಜಾಗದಾಗ?
ಇದೇ ಜಾಗದಲ್ಲಿ ಆ ಗುಡ್ಡೆಕಲ್ ಪಕ್ಕದಲ್ಲಿ ಬಂದು ಕುಂದಿರ್ತಾಳೆ ಆಕೆ. ಅದು ಗುಡ್ಡೆಕಲ್ ತಡೋದು, ಗುಡ್ಡೆಕಲ್ ಹೊರಗಿರಬಾರ್ದು, ಗುಡ್ಡೆಕಲ್ ತಡೋದು ಬಂದು ಅಲ್ಲಿ ಕೂಡ್ತಾಳೆ.
ಹಾಂ. ಹಾಂ ಸರ್. ಹಾಂ. ಹಾಂ.
ಅಲ್ಲಿ ಕುಂತ ನಂತರ ಸಂಜೆ ಸಾಯಂಕಾಲ ಮತ್ತೆ ಈಗ ದೇವಿನ ಮತ್ತೆ ಅಲ್ಲಿಗೆ ಮೂಲಕ ಮತ್ತೆ ನಾವು ಪುನಃ ಕೇರಿ ತುಂಬಿಸ್ಕೊಳ್ಳೋದು.
ಹಾಂ, ದೇವಸ್ಥಾನಕ್ಕೆ.
ಆ ಕೇರಿ ತುಂಬಿಸ್ಕೊಳ್ಳೋದು ಅಂತಂದ್ರೆ ಸೀದಾ ಮತ್ತೆ ನಾವು ಆ ಗುಡಿಗೆ ಹೋಗಿ ಅಲ್ಲಿ ಮತ್ತೆ ಆ ದೇವನಲ್ಲಿ ಬಿಡೋದು.
ಹಾಂ ಹಾಂ. ಹ್ಞೂ ಹ್ಞೂ.
ಅಲ್ಲಿಗೆ ಇವತ್ತಿನ ಕಾರ್ಯ ಮುಗೀತು.
ಓಕೆ.
ಇದೇ ರೀತಿ ಒಂಬತ್ತು ದಿನಗಳವರೆಗೆ ಇವರು ಈಗ ರೈತಾಪಿ ಮನೆಗಳಿಗೆ ಹೋಗ್ತಕ್ಕಂಥದ್ದು.
ಹಾಂ.
ಅಂದ್ರೆ ಮುಂದುವರೆದ ಯಾವ ಜನಾಂಗದವ್ರ ಮನೆಗೆ ಕೂಡ ಹೋಗಲ್ಲ.
ಹೋಗಲ್ಲ ಒಂದೇ.
ರೈತಾಪಿ ಮನೆಗಳು ಅಂದ್ರೆ ರೈತಾಪಿ ಮನೆಗಳು ಅಂತಂದ್ರೆ ನಮ್ಮದೇ ಆಗಿರ್ತಕ್ಕಂಥ ಒಂದು ವ್ಯವಸ್ಥೆ, ಕೂಡು ಕುಟುಂಬ, ನಮ್ಮದೇ ಆಗಿರ್ತಕ್ಕಂಥ ಒಂದು ಏರಿಯಾಗಳಲ್ಲಿ, ಅಂದ್ರೆ ನಮ್ಮ ನಮ್ಮದೇ ಆಗಿರ್ತಕ್ಕಂಥ ಕೇರಿಗಳಲ್ಲಿ ರೈತಾಪಿ ಮನೆಗಳಿಗೆ ಹೋಗೋದಂತ ಕಾರಣ ಏನಂತಂದ್ರೆ ಈಗ ಬೆಳೆ ಬಹಳಷ್ಟು ಈಗ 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 ಫಸಲು ಬಂದಿರೋ ಸಮಯ.
ಹಾಂ. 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 ಹಾಂ.
ಈ ಜೋ ಪ್ರತಿಯೊಬ್ಬರ ಮನೆಯಲ್ಲಿ ಜೋಳ ಆಗಿರ್ಬೋದು, ಭತ್ತ ಆಗಿರ್ಬೋದು, ಬೇರೆ ಬೇರೆ ದವಸ ಧಾನ್ಯಗಳನ್ನ ಕೂಡ ಈಗ ಬೆಳೀತಕ್ಕಂಥ ಕಾಲ ಆಗಿರೋದ್ರಿಂದ ಈಗ ಪ ಪ್ರತಿಯೊಂದು ಮನೆ ಮನೆಗೆ ಹೋಗಿ ಈಗ ದವಸ ಧಾನ್ಯದ ಜೊತೆಗೆ ಅವ್ರ ಮನೆಯಲ್ಲಿ ಗದಿಗೆ ಮಾಡಿದಾಗ ಅಲ್ಲಿ ಕೂಡ್ತಕ್ಕಂಥದ್ದು, ಪ್ರತಿಯೊಂದು ಮನೆಯನ್ನು ಊರಾಡ್ತಕ್ಕಂಥದ್ದು.
ಹ್ಞೂ. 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 ಹ್ಞೂ ಹ್ಞೂ.
ಯಾವ ಬಡವರ ಮನೆ ಆದ್ರೂ ಕೂಡ ಅಲ್ಲಿ ಎರಡು ಉದ್ದಿನ ಕಡ್ಡಿ ಕೊಟ್ಟರು ಕೂಡ ಆ ಬಡವರ ಮನೆ ಆದ್ರೂ ಕೂಡ ಅಲ್ಲಿ ಹೋಗಿ ಬರ್ತಕ್ಕಂಥದ್ದು.
ಹ್ಞೂ. ಅಂದರೆ ಇವಾಗ ಪ್ರತಿ ಕೇರಿಯಾಗ ಬಂದ್ಬಿಡ್ಸತ್ನಿ ಇದೇ ಥರನೇ ಆಚರಣೆ ಮಾಡೋದು.
ಪ್ರತಿಯೊಂದು ಕೇರಿಯಲ್ಲಿ ಎಲ್ಲ ದೇವತೆಗಳು ಈ ರೀತಿ ಪ್ರತಿಯೊಂದು ಕೇರಿಯಲ್ಲಿ ಇದೇ ರೀತಿ ಹೊರಡುವ ಒಂದು ಪದ್ಧತಿ ಇದೆ.
ಅಂದ್ರೆ ಇಲ್ಲಿದ್ದ ಹಬ್ಬ ಸ್ಟಾರ್ಟ್ ಸರ್, ಇಲ್ಲಿದ್ದ ಹಬ್ಬ ಸ್ಟಾರ್ಟ್ ಆಗಿದ್ದು ಬನ್ನಿ ಕೊಡ ಮಾಡ ಅಂದ್ರೆ ಧರ್ಮದ ಗುಡ.
ಬಣ್ಣ ಅಂದ್ರೆ darmadagudda ತಕಣ ನಮಗೆ ಇಲ್ಲಿಲ್ಲ ನಮಗೆ ಪ್ರತಿಯೊಂದು ಕೇರಿಯಲ್ಲಿ ಈಗ ಈಗ ನಿನ್ನೆ ನಾವು ನಿನ್ನೆ ಮೊನ್ನೆ ಮನೆ ಬಳ್ಕೊಳ್ಳೋದು, ಮನೆ ತೊಳ್ಕೊಳ್ಳೋದು, ಮನೆ ಮನೆ ಶುದ್ಧೀಕರಣ ಮಾಡೋದು, ಯಾಕಂದ್ರೆ ದೇವಿ ಬಂದ ಅಂತಂದು ಹೇಳಿ ಪ್ರತಿಯೊಬ್ಬರು ತಮ್ಮ ತಮ್ಮ ಮನೆಯನ್ನು ಸ್ವಚ್ಛಗೊಳಿಸ್ತಕ್ಕಂಥದ್ದು, ಕೇರಿ ಸ್ವಚ್ಛಗೊಳಿಸ್ತಕ್ಕಂಥದ್ದು, ಯಾವುದೇ ಅಶುಭ ಅಶುದ್ಧ ಬರಬಾರ್ದು.
ಹ್ಮ್ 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 ಹ್ಮ್
ಆ ದೇವಿ ಬರ್ಬೇಕಾದ್ರೆ ಚಪ್ಪಲಕ್ಕೆಂದು ಚಪ್ಪಲಕ್ಕಿಂತ ಪಲ್ಲಕ್ಕಿ ಬರಂಗಿಲ್ಲ.
ಹ್ಮ್ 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 ಹೌದ್ರಾ ಸರ್?
ಭಾಳ ವಿಧಿ ನಿಷೇಧಗಳು ಭಾಳಷ್ಟು ಕಟ್ಟುನಿಟ್ಟಾಗ್ಯಾವು.
ಹ್ಮ್ ಹ್ಮ್
ಆ ರೀತಿಯ ಒಂದು ಕಟ್ಟುನಿಟ್ಟಿನಲ್ಲಿ ನಡೀತಕ್ಕಂಥದ್ದು.
Okay sir, okay.
ಈಗ ನಾವು ಹೋಗ್ತಾ ಇರೋದು ಉಕ್ಕಡಕೇರಿ.
Ukkadakeri sir.
ಹ್ಞೂ ಮ್ಯಾಚ್ಕೇರಿಂದ ಉಕ್ಕಡಕೇರಿಗೆ.
ಹಾಂ ಹಾಂ ಮ್ಯಾಚ್ಕೇರಿಲಿಂದ ಉಕ್ಕಡಕೇರಿ ಹೋಗ್ತಾ ಇದೀವಿ. ಓಕೆ.
ಕೇರಿ ತಾಯಮ್ಮ
ಇದು ಯಾವ ದೇವಸ್ಥಾನ ಸರ್ ಇದು?
ಸರ್, ಅದು ತಾಯಮ್ಮ ದೇವಸ್ಥಾನ ಅಂತಂದೇಳಿ.
ಹಾಂ
ಬಟ್ ಈ ದೇವತೆನ ಇದಕ್ಕೆ ಹೋಗಲ್ಲ, ಧರ್ಮಗುಡ್ಡಕ್ಕೆ ಹೋಗಲ್ಲ.
ಹಾಂ ಹ್ಞೂ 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 ಹಾಂ
ಬಟ್ ಆಚರಣೆಗಳು ಮಾಡ್ತಾರೆ ಮಾಡ್ತಾರೆ. ನವರಾತ್ರಿ ಸಂದರ್ಭದಲ್ಲಿ ತೊಟ್ಲು ಸೇವೆ ಮತ್ತು ಇವೆಲ್ಲ ಪೂಜೆ ಕುಣಿಸ್ತದು ಇತ್ಯಾದಿ ಎಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಈ ದೇವತೆ ಮಾತ್ರ ಧರ್ಮಗುಡ್ಡಕ್ಕೆ ಹೋಗಲ್ಲ.
ಹ್ಞೂ ಹ್ಞೂ
ಇದ್ರ ಹೆಸರು ಜಮ್ಮನಹಳ್ಳಿಕೇರಿ. ಜಮ್ಮನಹಳ್ಳಿಕೇರಿ ಅಂತಂದರೆ ಇದು ಮ್ಯಾಸ್ಕೇರಿ ಒಂದು ಉಪಕೇರಿ.
ಹಾಂ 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 ಮ್ಯಾಚ್ಕೇರಿ ಒಂದು ಉಪಕೇರಿ.
ಮ್ಯಾಸ್ಕೇರಿಯ ಒಂದು ಉಪಕೇರಿನೇ ಇದು ಜಮ್ಮನಹಳ್ಳಿಕೇರಿ.
ಹಾಂ
ಅಂದರೆ ಈ ಕೇರಿ ಮತ್ತು ಮ್ಯಾಸ್ಕೇರಿ ಎರಡು ಸೇರಿ ಅಲ್ಲಿ huligemma ಕೊಂಗಮ್ಮನ ಇಬ್ಬರನ್ನ ಇದಕ್ಕೆ ಕಳಿಸ್ಕೊಡ್ತಾರೆ, ಇಲ್ಲಿಗೆ ಧರ್ಮಗುಡ್ಡಕ್ಕೆ ಹೋಗಕ್ಕೆ.
ಹ್ಞೂ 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 ಹ್ಞೂ
ಬಟ್ ಈ ಅಮ್ಮ ಧರ್ಮಗುಡ್ಡಕ್ಕೆ ಹೋಗಲ್ಲ. ಮ್ಯಾಸ್ಕೇರಿಯ ಒಂದು ಉಪಕೇರಿ, ಮ್ಯಾಸ್ಕೇರಿಯ ಒಂದು ಉಪಕೇರಿ ಆಗಿರ್ತಕ್ಕಂಥ ಈ ಜಮ್ಮನಹಳ್ಳಿ ಕೇರಿಯಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ದೇವತೆ ತಾಯಮ್ಮನ ಗುಡಿ.
ಹಾಂ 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 ಹಾಂ
ಈಕೆಗೆ ತಾಯಮ್ಮ ಅಂತಲೇ ಕರೀತಾರೆ.
ಹಾಂ ಸರ್.
Dasara ದಲ್ಲಿ ಕೂಡ ಈಗ ಗಂಗೆಗೆ ಹೋಗ್ತಕ್ಕಂಥದ್ದು, ಗಂಗೆಗೆ ಹೋದ ನಂತರ ಮತ್ತೆ ನವರಾತ್ರಿ ಪೂಜೆಗೆ ಕೂಡ್ತಕ್ಕಂಥದ್ದು, ನವರಾತ್ರಿ ಪೂಜೆ ಕೂಡ ಭಾಳ ವಿಶೇಷವಾಗಿ ಮಾಡ್ತಕ್ಕಂಥದ್ದು.
ಹ್ಞೂ ಹಾಂ ಸರ್. ಹ್ಞೂ
ರಾತ್ರಿಯಿಂದ ಬೆಳ ತನಕ ಈ ಭಜನೆ ಇತ್ಯಾದಿ ಎಲ್ಲ ಕಾರ್ಯಕ್ರಮಗಳೆಲ್ಲ ನಡೀತಾವೆ ಅವತ್ತು ನವರಾತ್ರಿ ಪೂಜೆ ದಿನ.
ಹ್ಞೂ ಹ್ಞೂ
ಈ ಅಮ್ಮ ಗಂಗೆಗೆ ಹೋಗ್ಬೇಕಾದ್ರೆ ಕೂಡ ಮಹಾಲಯ ಅಮಾವಾಸ್ಯೆಗೆ ಅಂತೂ ಮುಂಚಿತವಾಗಿ ಅಲ್ಲ, ಮಹಾಲಯ ಅಮಾವಾಸ್ಯೆ ಗಂಗೆಗೆ ಹೋಗ್ಬೇಕಾದ್ರೆ ಕೂಡ ಡೊಳ್ಳುಗಳ ಮೂಲಕ ಹೋಗಿ ಗಂಗೆಗೆ ಹೋಗಿ ಅಲ್ಲಿ ಆಕಿನ ಆ ಗಂಗೆಯಲ್ಲಿ ಸ್ನಾನ ಮಾಡಿಸಿದ ನಂತರ ಮತ್ತೆ ಅಲ್ಲಿ ಗಂಗೆ ಹೊಸ ಗಂಗೆಯನ್ನು ತುಂಬಿಕೊಂಡ್ಬಂದು ಅಲ್ಲಿಂದ ಸೀದಾ ಗುಡಿ ಪ್ರವೇಶ ಮಾಡ್ತಕ್ಕಂಥದ್ದು.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಬಟ್ ಯಾವ್ದು ಕಾರಣಕ್ಕಂದ್ರೆ ಈ ದೇವತೆ ಮಾತ್ರ ಧರ್ಮಗುಡ್ಡಕ್ಕೆ ಹೋಗಲ್ಲ.
ಧರ್ಮಗುಡ್ಡಕ್ಕೆ ಹೋಗಲ್ಲ. ಬಟ್
ಅಂದರೆ ಎರಡು ಕೇರಿಯ ಸಮ್ಮುಖವಾಗಿ, ಅಂದರೆ ಮ್ಯಾಸ್ಕೇರಿ ಮತ್ತು ಜಮ್ಮನಹಳ್ಳಿ ಕೇರಿ ಎರಡು ಕೇರಿ ಸೇರ್ಕೊಂಡು ಮ್ಯಾಸ್ಕೇರಿಯ huligemma ಕೊಂಗಮ್ಮನ್ನ ಬೀಳ್ಕೊಡ್ತಾರೆ, ಎರಡು ಕೇರಿ ಸೇರ್ಕೊಂಡು.
ಸಮ್ ಹ್ಞೂ ಬೀಳ್ಕೊಡ್ತಾರೆ. ಹ್ಞೂ ಹ್ಞೂ
ಮತ್ತು ಈ ಅಮ್ಮ ಮಾತ್ರ ಈಕೆಗೆ ಪಲ್ಲಕ್ಕಿ ಇತ್ಯಾದಿ ಮೊದಲಿಂದಲೂ ಬಂದಿಲ್ಲ ಅದು.
ಪಲ್ಲಕ್ಕಿ. ಹ್ಞೂ ಹ್ಞೂ
ಮತ್ತು ಹಿರಿಯರ ಪರಂಪರೆ ಹ್ಞೂ ಪರಂಪರೆ ಯಾವ ರೀತಿ ಮುಂದುವರ್ಕೊಂಬಂತೆ ಅದೇ ರೀತಿ ಹೋದ.
ಪದ್ಧತಿ ಅದೇ ರೀತಿ. ಓಕೆ ಸರ್.
ನೆಕ್ಸ್ಟ್
ಉಕ್ಕಡಿಕೇರಿ.
ಉಕ್ಕಡಿಕೇರಿ.
ಉಕ್ಕಡಿಕೇರಿ ಜಲದುರ್ಗಮ್ಮ ಬನ್ನಿ.
ಓಕೆ. ಅಂದರೆ ನಾವು ಉಕ್ಕಡಿಕೇರಿಗೆ ಹೋಗ್ತಿದ್ವಿ, ಬಟ್ ಅದೇ ಮಾರ್ಗದಲ್ಲಿರುವಂಥ ಇದು ತಾಯಮ್ಮನ ಗುಡಿ.
ಸೀದಾ ನಾವು ಉಕ್ಕಡಿಕೇರಿ ಹೋಗಿ ತಾಯಮ್ಮನ ಗುಡಿ ಸಂದರ್ಶನ ಕೂಡ ಆದಂಗೆ ಆಯಿತು.
ಓಕೆ ಓಕೆ ಸರ್.
ಮತ್ತು ಈ ಒಂದು ದೇವತೆ ಹಿನ್ನೆಲೆ ಕೂಡ ಗೊತ್ತಾದಂಗೆ ಆಯ್ತು ನಮಗೆ.
ಹ್ಞೂ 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 ಓಕೆ ಸರ್.
ಇದು ಲಜ್ಜೆಗೌರಿ ಅಂತೇಳಿ ಆಗಿನ ಕಾಲದಲ್ಲಿ ಯಾವುದೇ ಒಂದು ಮಹಿಳೆಗೆ ಹೆರಿಗೆ ಆಗದೇ ಇದ್ದ ಸಂದರ್ಭದಲ್ಲಿ ಇದನ್ನು ಬಾರ್ಲಾಗ್ತಾ ಇದ್ರು.
ಹಾಂ ಹಾಂ ಇದನ್ನ
ಹೌದು, ಬಕ್ಬರ್ಲ ಹಾಕ್ತಕ್ಕಂಥದ್ದು.
ಹಾಂ ಹಾಂ
ಬಕ್ಬರ್ಲ ಹಾಕಿ ಹೆರಿಗೆ ಆದ ನಂತರ ಒಂದು ಕೊಬ್ಬರಿ ಬಟ್ಲ ತಗೊಂಬಂದು ಈ ದೇವ್ರ ಮುಂದೆ ಮುರಿದು ಮತ್ತು ಕಾಯಿ ಕರ್ಪೂರ ಮಾಡ್ಕೊಂಡು ಹೋಗಿ ಹೆರಿಗೆಗಿರ್ತಕ್ಕಂಥ ಒಬ್ಬ ಮಹಿಳೆಗೆ ಆಕಿ ತಲೆಗೆ ಒಂದಿಷ್ಟು ಕುಂಕುಮ ಹಚ್ಚಿ ಇದಾದಂದರೆ ಅದು ನಾರ್ಮಲ್ ಡೆಲಿವರಿ ಆಗುತ್ತೆ.
ಹ್ಞೂ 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 ಅಂದ್ರೆ ಹೆಸರೇನಂದ್ರಲ್ಲ ಸರ್?
ಲಜ್ಜೆ ಗೌರಿ.
ಲಜ್ಜೆ ಗೌರಿ.
ಲಜ್ಜೆ ಗೌರಿ ಇವತ್ತಿಗೂ ಅದು ಇತ್ತು.
ಹ್ಞೂ
ಬಟ್ ಈಗ ಈ ಆಸ್ಪತ್ರೆಗಳು ಓಣಿ ಒಂದು ಆಗ್ಬಿಟ್ಟವು ಈಗ.
ನಡೆಸ್ತಾ ಇದ್ಲು ಪದ್ಧತಿಗಳು ಹಳೇದೆಲ್ಲ. ಹೌದು
ಈ ಡಾಕ್ಟ್ರುಗಳ ಸಂಖ್ಯೆನೂ ಹೆಚ್ಚಾಗ್ಬಿಡ್ತು.
ಹೌದು
ಮತ್ತು ಹಂಗಾಗಿ ಎಲ್ಲ ಏನೇ ಹೆರಿಗೆ ಪ್ರಾಬ್ಲಮ್ ಇದ್ರೂ ಕೂಡ ಈಗ ಸೂಲ್ಗಿತ್ತಿರು ಕೂಡ ಇಲ್ಲ, ಈಗ ಎಲ್ಲ ಆಸ್ಪತ್ರೆಗೆ ಹೋಗಕತ್ಬಿಟ್ರೆ ಈಗ.
ಹೌದು ಹೌದು ಹೌದು.
ಹಂಗಾಗಿ ಈ ಸಂತತಿ ಅಲ್ಲಿಗೆ ಸ್ಟಾಪ್ ಆಗಿದೆ.
ಹ್ಞೂ ಹ್ಞೂ
ಇದು ಇದು ಉಕ್ಕಡಕೇರಿ ಗರಡಿ ಮನೆ, ಫೇಮಸ್ ಗರಡಿ ಮನೆ.
ಬನ್ನಿ. ಹಾಂ ಹ್ಞೂ
ಹೋಗೋಣ್ರಿ ಬರ್ರಿ ಸೀದಾ ಈಗ ಜಲದುರ್ಗ ಉಕ್ಕಡಕೇರಿ ಜಲದುರ್ಗಮ್ಮ ಬರ್ರಿ ಸರ್, ಹಿಂಗೆ ಇಲ್ಲಿ ಹಿಂಗೆ ಬರ್ರಿ.
ನೆಕ್ಸ್ಟ್. ಹಾಂ, ಓಕೆ ಓಕೆ.
kannada ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.